ನಮಸ್ಕಾರ ಗೆಳೆಯರೇ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ನಡುವಿನ ರಕ್ಷಣಾ ಒಪ್ಪಂದದ ಬಗ್ಗೆ ಡಿಟೇಲ್ ಆಗಿ ಚರ್ಚಿಸಲಿದ್ದೇವೆ. ಈ ಒಪ್ಪಂದವು ಭಾರತದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ಇದರ ಹಿಂದಿನ ಲೆಕ್ಕಾಚಾರಗಳೇನು ಅನ್ನೋದನ್ನು ಕೂಡ ನಾವು ನೋಡಲಿದ್ದೇವೆ. ಹಾಗೂ ವಿಶೇಷವಾಗಿ ನಾವು ಇದರಲ್ಲಿ ಸೌದಿ ಅರೇಬಿಯಾದ ಮಿಲಿಟರಿ ಶಕ್ತಿಯನ್ನ ಎನಲೈಸ್ ಮಾಡಲಿದ್ದೇವೆ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೇ, ಸೌದಿ ಮತ್ತು ಪಾಕಿಸ್ತಾನದ ನಡುವಿನ ಈ ರಕ್ಷಣಾ ಒಪ್ಪಂದವು ನ್ಯಾಟೋ ತರಹದ ಒಪ್ಪಂದವಾಗಿದ್ದು, ಒಂದು ದೇಶದ ಮೇಲೆ ದಾಳಿಯಾದಲ್ಲಿ ಅದನ್ನ ಎರಡು ದೇಶಗಳ ಮೇಲೆ ನಡೆದ ದಾಳಿ ಅಂತ ಪರಿಗಣಿಸಲಾಗ್ತದೆ. ಈ ಒಪ್ಪಂದದ ಮೂಲಕ ಪಾಕಿಸ್ತಾನ ತನ್ನ ನ್ಯೂಕ್ಲಿಯರ್ ಪವರ್ ಅನ್ನ ಸೌದಿ ಅರೇಬಿಯಾದೊಂದಿಗೆ ಹಂಚಿಕೊಂಡಿದೆ. ಹಣ, ಹೂಡಿಕೆ ಅಥವಾ ಅಮೆರಿಕದ ಆಂತರಿಕ ರಾಜಕೀಯದ ಮೂಲಕ ಈ ಸೌದಿ ಅರೇಬಿಯಾ ಈಗ ಈ ಪಾಕಿಸ್ತಾನದ ಪರಮಾಣು ಶಕ್ತಿಯನ್ನ ತನ್ನ ಕಕ್ಷೆಗೆ ತಂದಿದೆ. ಗೆಳೆಯರೆ, ಇಸ್ರೇಲ್ ಕತಾರ್ ಮೇಲೆ ದಾಳಿ ಮಾಡಿದಾಗ ಈ ಕತಾರ್ ಅಲ್ಲಿ ಏನನ್ನು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಕತಾರ್ಗೆ ಆದ ಪರಿಸ್ಥಿತಿ ಸೌದಿ ಅರೇಬಿಯಾಗೆ ಬಾರದಿರಲಿ ಅಂತ ಸೌದಿ ಅರೇಬಿಯಾ ಈ ಒಪ್ಪಂದವನ್ನ ಮಾಡಿಕೊಂಡಿದೆ. ಹಾಗೂ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಈ ಒಪ್ಪಂದದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಅವರು ಅಮೆರಿಕ ಮತ್ತು ಸೌದಿ ಅರೇಬಿಯಾದ ನಡುವೆ ಮಧ್ಯಸ್ಥಿತಿಗೆ ವಹಿಸಿ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಸೊ ಈಗ ಇದರ ಪ್ರಕಾರ ಯಾವುದೇ ದೇಶದ ಮೇಲೆ ದಾಳಿ ನಡೆದರೆ ಅದನ್ನು ಎರಡೂ ದೇಶಗಳ ಮೇಲಿನ ದಾಳಿ ಅಂತ ಪರಿಗಣಿಸಲಾಗ್ತದೆ. ಹಾಗೂ ಇಲ್ಲಿ ಈ ಎರಡೂ ದೇಶಗಳು ಪರಸ್ಪರ ರಕ್ಷಣೆಗಾಗಿ ನಿಲ್ತಾವೆ. ಹಾಗೇನೆ ಸೌದಿ ಅರೇಬಿಯಾದ ಸೇನಾ ಶಕ್ತಿಯ ಬಗ್ಗೆ ಹೇಳುವುದಾದ್ರೆ, ಸೌದಿ ಅರೇಬಿಯಾ ದೊಡ್ಡ ಪ್ರಮಾಣದಲ್ಲಿ ತೈಲವನ್ನ ಮಾರಾಟ ಮಾಡುವುದರಿಂದ ಅದರ ಬಳಿ ಅಪಾರ ಹಣವಿದೆ. ಹಾಗೂ ಈ ಹಣವನ್ನ ಅದು ತನ್ನ ಮಿಲಿಟರಿ ಶಕ್ತಿಯನ್ನ ಹೆಚ್ಚಿಸುವುದಕ್ಕಾಗಿ ಬಳಸ್ತಾ ಇದೆ. ಗೆಳೆಯರೆ, ಈ ಸೌದಿ ಅರೇಬಿಯಾ ತನ್ನ ಒಟ್ಟು GDPಯ ಸುಮಾರು 9% ಅನ್ನು ಅದು ರಕ್ಷಣಾ ಬಜೆಟ್ಗಾಗಿ ಖರ್ಚು ಮಾಡ್ತದೆ. ಹಾಗೂ ಈ ಬೃಹತ್ ವೆಚ್ಚವು ಈ ಸೌದಿ ಅರೇಬಿಯಾವನ್ನ ಜಾಗತಿಕವಾಗಿ ಪ್ರಮುಖ ಸೇನಾ ಶಕ್ತಿಗಳಲ್ಲಿ ಒಂದಾಗಿಸಿದೆ. ಹಾಗೇನೆ ಸೌದಿಯ ಗ್ಲೋಬಲ್ ರ್ಯಾಂಕಿಂಗ್ ಬಗ್ಗೆ ಹೇಳುವುದಾದ್ರೆ, ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ 2024-25ರ ಪ್ರಕಾರ ಸೌದಿ ಅರೇಬಿಯಾ ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶಗಳ ಪಟ್ಟಿಯಲ್ಲಿ 24ನೇ ಸ್ಥಾನದಲ್ಲಿದೆ. ಈ ಇಂಡೆಕ್ಸು 145 ದೇಶಗಳ ಮಿಲಿಟರಿ ಶಕ್ತಿಯನ್ನ 60ಕ್ಕೂ ಹೆಚ್ಚು ಪ್ರಮುಖ ಅಂಶಗಳ ಆಧಾರದ ಮೇಲೆ ಮೌಲ್ಯಮಾಪನ ಮಾಡ್ತದೆ. ಇದರಲ್ಲಿ ಸೇನೆಗಳ ಸಂಖ್ಯೆ, ಶಸ್ತ್ರಾಸ್ತ್ರಗಳು, ಆರ್ಥಿಕ ಸ್ಥಿತಿ, ಭೌಗೋಳಿಕತೆ ಮತ್ತು ವ್ಯವಸ್ಥೆಗಳಂತ ಅಂಶಗಳನ್ನ ಪರಿಗಣಿಸಲಾಗ್ತದೆ. ಈ ಸೌದಿಯ ಪವರ್ ಇಂಡೆಕ್ಸ್ ಸ್ಕೋರ್ 0.420 ಇದೆ. ಅಂದ್ರೆ ಸ್ಕೋರ್ ಕಡಿಮೆ ಆದಷ್ಟು ಸೇನಾ ಶಕ್ತಿ ಹೆಚ್ಚು ಅಂತ ಸೂಚಿಸುತ್ತದೆ. ಹಾಗೇನೆ ಅವರ ಸೇನೆಯ ವಿವರಗಳ ಬಗ್ಗೆ ಹೇಳುವುದಾದ್ರೆ, ಸೌದಿ ಮಿಲಿಟರಿ ಪಡೆಯಲ್ಲಿ ಸುಮಾರು 3.5 ಲಕ್ಷ ಸೈನಿಕರು ಇದ್ದಾರೆ. ಇದರಲ್ಲಿ 2.25 ಲಕ್ಷ ಸಕ್ರಿಯ ಸೈನಿಕರು ಮತ್ತು 1.25 ಲಕ್ಷ ರಿಸರ್ವ್ ಸೈನಿಕರು ಸೇರಿದ್ದಾರೆ. ಹಾಗೆಯೇ ಟ್ಯಾಂಕುಗಳ ಬಗ್ಗೆ ಹೇಳುವುದಾದ್ರೆ, ಸೌದಿ ಬಳಿ 1055 ಟ್ಯಾಂಕುಗಳಿವೆ. ಇವುಗಳಲ್ಲಿ ಅಬ್ರಾಹಂ M1A2 ಟ್ಯಾಂಕುಗಳು, M63 ಮತ್ತು AMX-30 ಟ್ಯಾಂಕುಗಳು ಸೇರಿವೆ. ಹಾಗೆಯೇ 2200ಕ್ಕೂ ಹೆಚ್ಚು ಶಸ್ತ್ರಸಜ್ಜಿತ ವಾಹನಗಳನ್ನ ಇದು ಹೊಂದಿದೆ. ಬಾಂಬ್ ಮತ್ತು ರಾಕೆಟ್ ಲಾಂಚರ್ಗಳ ಬಗ್ಗೆ ಹೇಳುವುದಾದ್ರೆ, ಪ್ರಸ್ತುತ ಸೌದಿ ಹತ್ತಿರ 1100ಕ್ಕೂ ಹೆಚ್ಚು ಆರ್ಟಿಲರಿಗಳಿವೆ. ಇದರಲ್ಲಿ ಆಟೋಮೆಟಿಕ್ ಆರ್ಟಿಲರಿ, ಟೋರ್ಡ್ ಆರ್ಟಿಲರಿ ಮತ್ತು ಮಲ್ಟಿಪಲ್ ರಾಕೆಟ್ ಲಾಂಚರ್ಗಳು ಸೇರಿವೆ. ವಿಮಾನಗಳು ಮತ್ತು ವಾಯುಪಡೆಯ ಬಗ್ಗೆ ಹೇಳುವುದಾದರೆ, ರಾಯಲ್ ಸೌದಿ ಏರ್ಫೋರ್ಸ್ ಸುಮಾರು 1000ಕ್ಕೂ ಹೆಚ್ಚು ವಿಮಾನಗಳನ್ನು ಹೊಂದಿದ್ದು, ಅದರಲ್ಲಿ 300ಕ್ಕೂ ಹೆಚ್ಚು ಫೈಟರ್ ಜೆಟ್ಗಳಿವೆ. ಹಾಗೂ ಇದರಲ್ಲಿ F-15, Eurofighter Typhoon ಮತ್ತು ಟೋರ್ನಾಡೋ IDS ಸೇರಿವೆ. ಹೆಲಿಕಾಪ್ಟರ್ಗಳ ಬಗ್ಗೆ ಹೇಳುವುದಾದರೆ, 12 ಅಟ್ಯಾಕಿಂಗ್ ಹೆಲಿಕಾಪ್ಟರ್ಗಳು, ಅಪಾಚೆ AH-64 ಮತ್ತು 50ಕ್ಕೂ ಹೆಚ್ಚು ಟ್ರಾನ್ಸ್ಪೋರ್ಟ್ ಹೆಲಿಕಾಪ್ಟರ್ಗಳಿವೆ. ಹಾಗೆಯೇ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಹೇಳುವುದಾದರೆ, 1000ಕ್ಕೂ ಹೆಚ್ಚು ಸರ್ಫೇಸ್ ಟು ಏರ್ ಮಿಸೈಲ್ಗಳನ್ನು ಹೊಂದಿದೆ. ಇದರಲ್ಲಿ ಪ್ರಮುಖವಾದವು ಪೆಟ್ರಿಯಾಟ್ ಮತ್ತು ಥಾಡ್ ಸಿಸ್ಟಮ್ಗಳು. ಹಾಗೆಯೇ ನೌಕಾಪಡೆಯ ಬಗ್ಗೆ ಹೇಳುವುದಾದರೆ, ರಾಯಲ್ ಸೌದಿ ನೇವಿಯಲ್ಲಿ 34,000 ಸೈನಿಕರಿದ್ದಾರೆ. ಇದರ ನೌಕಾ ಸಾಮರ್ಥ್ಯವು ಫ್ರಿಗೇಟ್ಗಳು, ಕಾರ್ವೆಟ್ಗಳು, ಪೆಟ್ರೋಲ್ ಹಡಗುಗಳು ಮತ್ತು ಗಣಿ ಯುದ್ಧ ಹಡಗುಗಳನ್ನು ಒಳಗೊಂಡಿದೆ. ಅದರಲ್ಲಿ ಕ್ಷಿಪಣಿ ಸಾಮರ್ಥ್ಯ ಬಗ್ಗೆ ಹೇಳುವುದಾದರೆ, ಈ ಸೌದಿ ಅರೇಬಿಯಾ DF-21 ನಂತಹ ಸರ್ಫೇಸ್ ಟು ಸರ್ಫೇಸ್ ಹಾರುವ ಕ್ಷಿಪಣಿಗಳನ್ನು ಹೊಂದಿದೆ. ಹಾಗೇನೆ ಸೌದಿ ಅರೇಬಿಯಾದ ಹಣಕಾಸು ಮತ್ತು ಒಪ್ಪಂದಗಳ ಬಗ್ಗೆ ಹೇಳುವುದಾದರೆ, ಈ ಸೌದಿ ಅರೇಬಿಯಾದ ರಕ್ಷಣಾ ಬಜೆಟ್ ಸುಮಾರು 75 ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚಿದೆ. ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ ದೇಶಗಳು ಸೌದಿ ಅರೇಬಿಯಾಗೆ ಪ್ರಮುಖ ಶಸ್ತ್ರಾಸ್ತ್ರ ಪೂರೈಕೆದಾರರು. ಇಲ್ಲಿ ಸೌದಿ ಅರೇಬಿಯಾವು ವಿಶ್ವದ ಅತಿ ದೊಡ್ಡ ಶಸ್ತ್ರಾಸ್ತ್ರ ಆಮದುದಾರ ದೇಶವಾಗಿದೆ. ಮೇ 2025ರಲ್ಲಿ ಅಮೆರಿಕದೊಂದಿಗೆ 142 ಬಿಲಿಯನ್ ಡಾಲರ್ಗಳ ದೊಡ್ಡ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಒಪ್ಪಂದದ ಮೂಲಕ ಸೌದಿ ಅರೇಬಿಯಾವು ಟ್ಯಾಂಕುಗಳು, ಶಸ್ತ್ರಸಜ್ಜಿತ ವಾಹನಗಳು, ಕ್ಷಿಪಣಿಗಳು, ಬ್ಲ್ಯಾಕ್ ಹಾಕ್ ಹೆಲಿಕಾಪ್ಟರ್ಗಳು ಮತ್ತು F-35 ಜೆಟ್ಗಳನ್ನು ಖರೀದಿಸಲಿದೆ. ಹಾಗೇನೇ ಇಲ್ಲಿ ಭಾರತಕ್ಕಿರುವ ಸವಾಲುಗಳ ಬಗ್ಗೆ ಹೇಳುವುದಾದರೆ, ನೋಡಿ ಗೆಳೆಯರೆ, ಈ ಒಪ್ಪಂದದ ಹೊರತಾಗಿಯೂ ಸೌದಿ ಅರೇಬಿಯಾ ಭಾರತವನ್ನ ತನ್ನ ಆಪ್ತ ಮಿತ್ರ ಅಂತ ಹೇಳಿಕೊಂಡಿದೆ. ಆದರೆ ಭಾರತವು ಪಾಕಿಸ್ತಾನದೊಂದಿಗಿನ ತನ್ನ ಅನುಭವದಿಂದ ಎಚ್ಚರಿಕೆಯಲ್ಲಿದೆ. ಇತ್ತೀಚೆಗೆ ಭಾರತ ತನ್ನ ಕ್ಷಿಪಣಿ ಶಕ್ತಿಯನ್ನು ಪ್ರದರ್ಶಿಸಿದ್ದು, ಗಡಿಯನ್ನು ದಾಟದೆ ರಾಜಸ್ಥಾನ ಮತ್ತು ಪಂಜಾಬ್ನಿಂದಲೇ ಭಾರತ ಪಾಕಿಸ್ತಾನದ ಸೇನಾ ನೆಲೆಗಳನ್ನು ಗುರಿಯಾಗಿಸಿದೆ. ಹಾಗೂ ಈ ರೀತಿಯ ಮಿಲಿಟರಿ ಪ್ರಗತಿಯನ್ನು ಎದುರಿಸಲು ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನ ಹೊಸ ತಂತ್ರಗಳನ್ನು ರೂಪಿಸಬೇಕಾಗಿದೆ. ಗೆಳೆಯರೆ, ಹಣದ ಆಧಾರದ ಮೇಲೆ ಒಪ್ಪಂದವಾಗಿರಬಹುದು, ಆದರೆ ಈ ಒಪ್ಪಂದದ ಮೂಲಕ ಸೌದಿ ಅರೇಬಿಯಾ ಪರೋಕ್ಷವಾಗಿ ಪಾಕಿಸ್ತಾನದ ಪರಮಾಣು ಶಕ್ತಿಯನ್ನ ತನ್ನೊಂದಿಗೆ ಸೇರಿಸಿಕೊಂಡಿದೆ. ಹಾಗೂ ಇದು ಭಾರತಕ್ಕೆ ಒಂದು ಎಚ್ಚರಿಕೆಯ ಗಂಟೆ. ಹಾಗೆ ನೋಡಿದರೆ ಭಾರತ ಪ್ರಹಾರ ಮಾಡಿದಾಗ ಯಾವ ದೇಶಕ್ಕೂ ನೀರು ಕುಡಿಯಲು ಅವಕಾಶ ಕೊಡುವುದಿಲ್ಲ. ಗೆಳೆಯರೇ, ಸೌದಿ ಅರೇಬಿಯಾ ನಮ್ಮ ಉತ್ತಮ ಸ್ನೇಹಿತನಾಗಿದ್ರೂ ಕೂಡ ಎಚ್ಚರಿಕೆಯಿಂದ ಇರುವುದು ಮುಖ್ಯ. ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.